Lok Sabha ಚುನಾವಣೆಯ ಫಲಿತಾಂಶದ ಬಳಿಕ ಕಾಂಗ್ರೆಸ್ ಪಾಳದಲ್ಲಿ ಸಿಎಂ ಡಿಸಿಎಂ ಬಣ ಬಡಿದಾಟ ಜೋರಾಗಿದ್ರೆ, ಮತ್ತೊಂದು ಕಡೆ bjp ಪಾಳದಲ್ಲಿ ಮತ್ತೊಂದು ಹಂತದ ಬಡಿದಾಟ ಶುರುವಾಗಿದೆ. ಅಲ್ಲೂ ಕೂಡ ಬಣ ಬಡಿದಾಟ ಶುರುವಾಗ್ತಾ ಇದೆ. ಹಾಗೆ ನೋಡಿದ್ರೆ ರಾಜ್ಯ bjp ವಲಯದಲ್ಲಿ ಏನಾಗ್ತಾ ಇದೆ ಅನ್ನುವ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಲೋಕ ಫಲಿತಾಂಶದ ಬಳಿಕ bjp ಪಾಳದಲ್ಲಿ ಮೊದಲಿನಂತೆ ಇಲ್ವಾ? ರಿಪಬ್ಲಿಕ್ ಕನ್ನಡದಲ್ಲಿ ಇದೆ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. ರಾಜ್ಯ bjpಯಲ್ಲಿ ಮತ್ತೆ B.L.ಸಂತೋಷ್ ಟೀಮ್ ಆಕ್ಟಿವ್ ಆಗಿದೆ. ವಿಧಾನಸಭೆ ವಿಪಕ್ಷ ನಾಯಕನ ಬದಲಾವಣೆಗೆ ತಂತ್ರವನ್ನ ಹೆಣಿತಾ ಇದೆಯಾ ಸಂತೋಷ್ ಅಂಡ್ ಟೀಮ್? ಬದಲಾವಣೆಗೆ ತೆರೆಮರೆಯಲ್ಲಿ ಕಸರತ್ತು ಕೂಡ ನಡೀತಾ ಇದೆ. ಹಾಗಾದ್ರೆ ಬದಲಾವಣೆ ಆಗಿದೆ ಆದ್ರೆ ಯಾರು ಬರ್ತಾರೆ ಅಂತ ನೋಡಿದಾಗ ಶಾಸಕ ಸುನೀಲ್ ಕುಮಾರ್ ಅವರ ಹೆಸರು ತಳುಕು ಹಾಕಿಕೊಳ್ತಾ ಇದೆ. B.L.ಸಂತೋಷ್ ಬಣದಿಂದ ಸುನೀಲ್ ಕುಮಾರ್ ಅವರನ್ನ ಆ ಒಂದು ಸ್ಥಾನದಲ್ಲಿ ಕೂರಿಸೋದಕ್ಕೆ ತಂತ್ರವನ್ನ ಹೆಣೆಯಲಾಗ್ತಾ ಇದೆ. ವಿಧಾನ ಪರಿಷತ್ ವಿಪಕ್ಷ ನಾಯಕ ಆಗ್ತಾರಾ CT Ravi ಅನ್ನುವ ಪ್ರಶ್ನೆಗಳು ಕೂಡ ಈಗ ಉದ್ಭವಿಸ್ತಾ ಇದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಸುರೇಶ್ ಈಗ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಸುರೇಶ್, ವಿಪಕ್ಷ ನಾಯಕ ಚೇಂಜ್ ಆಗ್ತಾರಾ bjp ಪಾಳ್ಯದಲ್ಲಿ?
ನಗೇನ್ ಬಾಬು, ಲೋಕಸಭೆ ಚುನಾವಣೆ ಬಳಿಕ ಒಂದಷ್ಟು ಪಕ್ಷದಲ್ಲಿ ವ್ಯತ್ಯಾಸಗಳು ಕಂಡು ಬರ್ತಾ ಇರ್ತಕ್ಕಂಥದ್ದು bjp, ರಾಜ್ಯ bjpಯಲ್ಲಿ. ಇದರ ಭಾಗವಾಗಿ ಈಗ ವಿರೋಧ ಪಕ್ಷದ ನಾಯಕರಂತ r ashok ಅವರ ಬದಲಾವಣೆಯ ಸಾಧ್ಯತೆಗಳ ಬಗ್ಗೆ ಈಗ ಪಕ್ಷದಲ್ಲಿ ಚರ್ಚೆಗಳು ಶುರುವಾಗಿರ್ತಕ್ಕಂಥದ್ದು. ಇದರ ಭಾಗವಾಗಿ ನಿನ್ನೆ ಈಗಾಗಲೇ ಹೈಕಮಾಂಡ್ಗೂ ಕೂಡ ಒಂದಷ್ಟು ರಾಜ್ಯ bjpಯಲ್ಲಿ ಇರ್ತಕ್ಕಂಥ ಕೆಲ ಬಣಗಳ ಪೈಕಿ ಅದರಲ್ಲಿ B.L.ಸಂತೋಷ್ ಅವರ ಬಣ ಏನಿದೆ, ಅವರ ಬಣದ ಕೆಲ ಮುಖಂಡರುಗಳು ಈಗಾಗಲೇ ಹೈಕಮಾಂಡ್ಗೆ ಕೂಡ ಈ ಒಂದು ಆಗ್ರಹವನ್ನು ಮಾಡಿರ್ತಕ್ಕಂಥದ್ದು. ಅಂದರೆ ವಿರೋಧ ಪಕ್ಷದ ನಾಯಕರಾಗಿ r ashok ಅವರ ಏನು ಒಂದು ಸಾಧನೆ ಏನಿದೆ ಅದು ಅಷ್ಟು ಸಮಾಧಾನಕರವಾಗಿಲ್ಲ. ಜೊತೆಗೆ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಅವರ ಒಂದು ಪ್ರವಾಸ ಇರಬಹುದು ಅಥವಾ ಅವರ ಒಂದು ಹೋರಾಟ ಶೈಲಿ ಇರ್ಬೋದು, ಅದೆಲ್ಲವೂ ಕೂಡ ಅಷ್ಟೇ ತೃಪ್ತಿಕರ ಆಗಿಲ್ಲ. ಹೀಗಾಗಿ ಬದಲಾವಣೆ ಸೂಕ್ತ ಅಂತಕ್ಕಂತಹ ಒಂದು ಮಾತುಗಳನ್ನು ಹೈಕಮಾಂಡ್ ಮುಂದೆ ಇಟ್ಟಿರ್ತಕ್ಕಂಥದ್ದು. ಇದೇ ಭಾಗವಾಗಿಯೇ ಈಗ ಮುಂದುವರೆದು ಹೈಕಮಾಂಡ್ನಿಂದನೂ ಕೂಡ ರಾಜ್ಯ bjp ನಾಯಕರನ್ನ ಒಂದಷ್ಟು ಮಾಹಿತಿಯನ್ನು ಕೇಳಿದ್ದಾರೆ ಅಂತಕ್ಕಂಥದ್ದು. ಈ ಮಾಹಿತಿಯ ಭಾಗವಾಗಿ ನಿನ್ನೆ ಈಗ ರಾಜ್ಯ bjpಯ ಒಂದು ಮಾನಿಟರಿಂಗ್ ಅಂದರೆ ಹೈಕಮಾಂಡ್ನಿಂದ ವೀಕ್ಷಕರು ಬರ್ತಾ ಇರ್ತಕ್ಕಂಥದ್ದು. ಈ ಮುಂದಿನ ವಾರ ಬಹುತೇಕವಾಗಿ ಹೈಕಮಾಂಡ್ನಿಂದ ವೀಕ್ಷಕರನ್ನ ಕಳಿಸ್ತಾ ಇರ್ತಕ್ಕಂಥ. ಹೈಕಮಾಂಡ್ ವೀಕ್ಷಕರು ಬಂದ ನಂತರ ಏನು ರಾಜ್ಯ bjp ನಾಯಕರ ಒಂದು ವಿಶ್ವಾಸವನ್ನು ಅಂದರೆ ಯಾವ ರೀತಿಯಾಗಿ ಇಲ್ಲಿಯ ಒಂದು ರಾಜ್ಯ bjpಯಲ್ಲಿ r ashok ಅವರ ಪರವಾಗಿದ್ದಾರೆ, ಮತ್ತು ವಿಜೇಂದ್ರ ಅವರ ಪರವಾಗಿದ್ದಾರೆ, ಮತ್ತು r ashok ಅವರ ಒಂದು ಏನು ವಿರೋಧ ಪಕ್ಷದ ನಾಯಕರಾಗಿ ಅವ್ರು ಮಾಡಿರ್ತಕ್ಕಂಥ ಕಾರ್ಯವೈಖರಿ ಇರ್ಬೋದು, ಅಥವಾ ವಿರೋಧ ಪಕ್ಷದ ನಾಯಕರಾಗಿ ಸದನದಲ್ಲಿ ಹಿಂದೆ ಅವರು ಕೈಗೊಂಡಂಥ ನಿರ್ಧಾರಗಳಿರ್ಬೋದು, ಹೋರಾಟಗಳಿರ್ಬೋದು ಸರ್ಕಾರದ ವಿರುದ್ಧ, ಎಲ್ಲದರ ಕುರಿತು ಮಾಹಿತಿಯನ್ನು ಪಡೆದು r ashok ಅವರ ಪರವಾಗಿ ಯಾರೆಲ್ಲ ಇದ್ದಾರೆ, ಹಾಗೇನೇ ವಿಜೇಂದ್ರ ಅವರಿಗೆ ಎಷ್ಟರ ಮಟ್ಟಿಗೆ ರಾಜ್ಯಾಧ್ಯಕ್ಷರಾಗಿ ಅವರಿಗೆ ಬೆಂಬಲ ಇದೆ, ಎಲ್ಲದರ ಕುರಿತಂತೆ ಕೂಡ ಮಾಹಿತಿಯನ್ನು ಕಲೆ ಹಾಕ್ತಾರೆ. ಮಾಹಿತಿಯನ್ನು ಕಲೆ ಹಾಕಿ ವಿರೋಧ ಪಕ್ಷದ ನಾಯಕರಾಗಿ, ರಾಜ್ಯಾಧ್ಯಕ್ಷರ ವಿರೋಧ ಪಕ್ಷದ ನಾಯಕರಾಗಿ ಏನು r ashok ಅವರು ಸಮರ್ಥವಾಗಿ ನಿಭಾಯಿಸಿದ್ದಾರೋ ಇಲ್ಲವೋ ಅಂತಕ್ಕಂತಹ ಒಂದು ವರದಿಯನ್ನು ಕೂಡ ಹೈಕಮಾಂಡ್ ನಾಯಕರಿಗೆ ಅಬ್ಸರ್ವರ್ ತಲುಪಿಸುವಂಥದ್ದು. ಸೊ ಆಗ ಹೈಕಮಾಂಡ್ ನಾಯಕರು ಮುಂದಿನ ಒಂದು ತೀರ್ಮಾನವನ್ನು ತೆಗೆದುಕೊಂತಂಥದ್ದು. ಆದರೆ ಅಂತಿಮವಾಗಿ ಇಲ್ಲೇನು ಬದಲಾವಣೆ ಆಗತ್ತೆ, ಬದಲಾವಣೆ ಆಗೇ ಬಿಡುತ್ತೆ ಅಂತಕ್ಕಂಥದ್ದಲ್ಲ. ಆದರೆ ಸದ್ಯ ಈ ರೀತಿಯ ಒಂದು ಚರ್ಚೆಗಳು ರಾಜ್ಯ BJPಯಲ್ಲಿ ಶುರುವಾಗಿರ್ತಕ್ಕಂಥದ್ದು. ಇದಕ್ಕೆ ಬಣ ರಾಜಕೀಯ ಕೂಡ ಕಾರಣ ಅಂತಕ್ಕಂಥದ್ದೇ ಹೇಳ್ತಾ ಇರ್ತಕ್ಕಂಥದ್ದು Nagendra Babu.
Okay, thank you Suresh ನಮ್ಮೆಲ್ಲ ಮಾಹಿತಿಗಾಗಿ.